ನಮ್ಮ ಜೀವನದಲ್ಲಿ ಸಮಯ ಎಂಬುದು ಅತ್ಯಮೂಲ್ಯವಾದ ಸಂಪತ್ತು. ಒಂದು ಗಳಿಗೆ ಹೋದರೆ ಅದು ಮರಳಿ ಎಂದಿಗೂ ಬರುವುದಿಲ್ಲ. ಸಮಯದ ಮೌಲ್ಯವನ್ನು ಅರಿತುಕೊಂಡು ಜೀವನ ಮಾಡಬೇಕು. ಪ್ರತಿಯೊಂದು ಕ್ಷಣವನ್ನು ಸದುಪಯೋಗಪಡಿಸಬೇಕು. ಯಶಸ್ಸು ಮತ್ತು ಸಾಧನೆಗಳ ಮಾರ್ಗದಲ್ಲಿ ಸಮಯ ನಿರ್ಣಾಯಕ ಪಾತ್ರ ವಹಿಸುತ್ತದೆ. ನಮ್ಮ ಕನಸುಗಳನ್ನು, ಉದ್ದೇಶಗಳನ್ನು ನೆರವೇರಿಸಲು ಸಮಯ ಸರಿಯಾದ ಬಂಡವಾಳವಾಗಿದೆ. ಸಮಯವನ್ನು ಅರ್ಥಪೂರ್ಣವಾಗಿ ಬಳಸುವವರು ಜೀವನದಲ್ಲಿ ಎತ್ತರಕ್ಕೇರುತ್ತಾರೆ. ಆದ್ದರಿಂದ ಸಮಯವನ್ನು ಸಕಾಲದಲ್ಲಿ ಸಮರ್ಥವಾಗಿ ಬಳಸಿಕೊಳ್ಳಬೇಕು. ಜೀವನದಲ್ಲಿ ಸಮಯಕ್ಕೆ ಮಹತ್ವವನ್ನು ಕೊಡಿ. ಸಮಯವನ್ನು ವ್ಯರ್ಥ ಮಾಡದೆ ಸದುಪಯೋಗ ಮಾಡಿಕೊಂಡು ಜೀವನದಲ್ಲಿ ಏನನ್ನಾದರೂ ಸಾಧಿಸಿ. ಜೀವನವನ್ನು ಕೀರ್ತಿಪೂರ್ಣವನ್ನಾಗಿ ಮಾಡಿಕೊಳ್ಳಿ.